Hello.
Hello.
Gauri Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೂ ಹಾಗೂ ನಮ್ಮ ಎಲ್ಲ ದೀಸಾ ಫ್ಯಾಷನ್ಸ್ ಕುಟುಂಬದವ್ರಿಗೂ.
ಕುಟುಂಬದವರಿಗೂ.
ಎಸ್.
ಎಸ್, ಸೊ ಎಲ್ಲ ವ್ಯೂವರ್ಸ್ಗೆ, ಎಲ್ಲ ನಮ್ಮ Deesa Fashion ಕುಟುಂಬದ ಸದಸ್ಯರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಹಾಂ. ಎಸ್.
ಸೊ ಇವತ್ತು ಇವಾಗ ಜಸ್ಟ್ ಅಂಗಡಿಗೆ ಬಂದೆ, ಮೂರ್ ಮೂರ್ ಸತಿ ಮನೆ ಒರೆಸಿ
ಹ್ಞೂ. ಓಕೆ, ಯಾಕೆ?
ಸೊ ಕ್ಲೀನ್ ಮಾಡ್ತಾ ಇದ್ದೆ ಅಪ್ಪ, 3 ಡೇಸ್ ಆಗ್ಬಿಟ್ಟಿತ್ತು ಒರೆಸಿ ಅದಕ್ಕೆ.
ಓಕೆ. ಹಾಂ, ಸೂಪರ್.
ಸೊ ಇವತ್ತು ಪೂಜೆ ಎಲ್ಲ ಮುಗಿಸಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಯಿಂದ ಇವಾಗ ಬಂದು ವಿಡಿಯೋ ಮಾಡೋಣ ಅಂತ ಹೇಳಿ ಕೂತಿದ್ದೀನಿ.
ಹ್ಞೂ ಹ್ಞೂ
ಸೊ ದೇವರು ನಿಮಗೆ ಎಲ್ಲರಿಗೂ ಕೂಡ ಆಯಸ್ಸು, ಆರೋಗ್ಯ, ಸಮೃದ್ಧಿಯನ್ನ ಕೊಡ್ಲಿ ಅಂತ ನಾನು ಆಶಿಸ್ತಾ ಈ ವಿಡಿಯೋನ ಶುರು ಮಾಡ್ತೀನಿ, ಆಯ್ತಾ?
ಹ್ಞೂ.
ಸೊ ಮೊದಲನೇದಾಗಿ ನಾನಿವತ್ತು ತೆಗೆದುಕೊಂಡು ಬಂದಿರೋವಂಥದ್ದು, ಲಾಸ್ಟ್ ಟೈಮ್ ನಾನು ಈ ಸ್ಯಾರಿ ತರಿಸಿದ್ದೆ, Cotton base sari.
Okay. Cotton base saree. Yes ಮಾ.
ಸಖತ್ ಅಂದ್ರೆ ಸಖತ್ ಸೇಲ್ ಮಾಡಿದ್ವಿ, ಮೋರ್ ದೆನ್ 400-500 ಪೀಸಸ್ ಅಂತ ಹೋಯ್ತು.
ಹ್ಞೂ. ಹೌದು.
ಸೊ ಈಗ ನಾನು ಹಾಗೆ ಪರ್ಚೇಸ್ಗೆ ಹೋದಾಗ ಸ್ವಲ್ಪ ಕಣ್ಣಿಗೆ ಬಿತ್ತು ಸೀರೆಗಳು, ಸರಿ ಪಟ್ ಅಂತ ಎತ್ಕೊಂಡು ಬಂದಿದ್ದೀನಿ <laughs> ನೋಡಿ.
ಹ್ಞೂ ಹ್ಞೂ. ಎಸ್, ನೋಡ್ತಾ ಇದ್ದೀನಿ.
ತುಂಬಾ ಜಾಸ್ತಿ ಏನಿಲ್ಲ, ಆಯ್ತಾ?
ಲಿಮಿಟೆಡ್ ಸ್ಟಾಕ್ಸ್ ಅಲ್ವಾ ಅಮ್ಮ?
ಲಿಮಿಟೆಡ್ ಸ್ಟಾಕ್ಸ್, ಹೌದಾ?
ಹ್ಞೂ.
ನೋಡಿ, limited stocks.
Yes yes yes, correct.
So ಇಲ್ಲಿ ನೋಡಿ,
ಹ್ಞೂ. ಓಕೆ.
ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ಈ ಸಲ ಏನಂದರೆ ಜಾಲ್ ಪ್ಯಾಟರ್ನಲ್ಲಿ ಬಂದಿದೆ ಅಲ್ಲ, ಪುಟ್ಟ ಪ್ಯಾಟರ್ನಲ್ಲಿ ಬರೋದು.
ಹೌದು, ಈ ಸತಿ ಜಾಲ್ ಪ್ಯಾಟರ್ನ್ ಅಲ್ಲಿ ಬಂದಿದೆ. ಮತ್ತೆ ಸ್ಯಾರಿ ನಾವು ಹೇಳ್ದಂಗೆ ಕೇಳುತ್ತೆ.
ಹ್ಞೂ. ಯಾ ಯಾ.
ಲಾಸ್ಟ್ ಟೈಮ್ಗಿನ್ನ ಈ ಟೈಮು ಪ್ರೈಸ್ ಜಾಸ್ತಿ ಆಗಿದೆ, ಆಯ್ತಾ?
ಓ ಓಕೆ
₹799, free shipping. So ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ.
okay done.
ಬಟ್ ಚೆನ್ನಾಗಿದೆ ಸ್ಯಾರಿ ಅಂತೂ, ನೋಡ್ಲಿಕ್ಕೆ ಲುಕ್ ವೈಸು ಚೆನ್ನಾಗಿದೆ.
Okay.
ಹಾಗೆ ಇದು ನೋಡಿ, ಓವರ್ ಆಲ್ sari ಇದೇ ರೀತಿ ಇರುತ್ತೆ.
Yes, ಜಾಲ್ ಪ್ಯಾಟರ್ನಲ್ಲಿ ಬರುತ್ತಲ್ಲಪ್ಪ.
ಹಾ, ಇದು ಬಂದು ಜಾಲ್ ಪ್ಯಾಟ್ರನ್.
ಓಕೆ.
ಸೊ ಹಾಗೆ ಇದಕ್ಕೆ ಬಾರ್ಡರ್ ನೋಡಿ ಈ ರೀತಿ ಬರುತ್ತೆ, ಪಲ್ಲು.
ಪಲ್ಲು. ಹ್ಞೂ.
ಹಾಗೆ ಇದು ಬಂದು ಬುಟ್ಟ ಬುಟ್ಟ ಬ್ಲೌಸ್, ಸಣ್ಣ ಸಣ್ಣ ಬುಟ್ಟ ಬ್ಲೌಸ್, ಆಯ್ತಾ?
ಬ್ರೊಕೇಡ್ ಬ್ಲೌಸ್, ಬುಟ್ಟ ಬ್ಲೌಸ್. ಎಸ್, ಬುಟ್ಟ ಬ್ಲೌಸ್ ಬರುತ್ತೆ with floral border attach to it.
ಈ ತರ. ಹೌದು, ಇದು Blouse ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ.
Yes
ಯಾವೆಲ್ಲ ಕಲರ್ಸ್ ಇದೆ ನೋಡೋಣ ಬನ್ನಿ.
yes. ಓಕೆ, ಇದು ಬಂದು second.
So this is the leheriya pattern, second pattern, ಆಯ್ತಾ?
Yes, absolutely.
So ಇದೆಲ್ಲ ಲೆಹರಿಯಾ ಪ್ಯಾಟರ್ನ್ ಅಲ್ಲಿ ಇರುತ್ತೆ. ಇದು ಜಸ್ಟ್ ಏನ್ ಗೊತ್ತಾ, ಕಾಲೇಜ್ಗೆ, ಆಫೀಸ್ಗೆ ಹೋಗೋರ್ಗೆ, BBMP ಕೆಲ್ಸಕ್ಕೆ ಹೋಗೋರ್ಗೆ, ವಿಧಾನಸೌಧದಲ್ಲಿ ಕೆಲ್ಸಕ್ಕೆ ಹೋಗೋರ್ಗೆ ಬೆಸ್ಟ್.
ಓಕೆ
ಎಲ್ಲ ವರ್ಕಿಂಗ್ ವುಮೆನ್ಸ್ಗೂ ತುಂಬಾ easy to drape, easy to carry, hand wash. So ಹಾಗಾಗಿ ಆರಾಮ್ಸೆ ಬೈ ಮಾಡ್ಬೋದು. So this is the second pattern. Second pattern ಕೂಡ ಹೀಗೆ ಬರುತ್ತೆ. ಸೊ ಇದ್ರ ಬ್ಲೌಸ್ ನೋಡಿ ಈ ರೀತಿ ಬರುತ್ತೆ, ಲೈನ್ಸ್ Lines, ಆಯ್ತಾ?
okay. ಹಾಂ ಹಾಂ ಹಾಂ.
ಈ ರೀತಿ ಬ್ಲೌಸ್ ಬಂದು ಹಾರಿಜಾಂಟಲ್ ಲೈನ್ಸ್ಗೆ ಈ ರೀತಿ ಇದು ಬರುತ್ತೆ.
ಹಾರಿಸಾಂಟಲ್ ಸ್ಟ್ರೈಪ್ಸ್ ಇದೆ. Okay.
so Floral border.
Floral border. ಹ್ಞೂ.
ಯಾವೆಲ್ಲ ಕಲರ್ಸ್ ಇದೆ ತೋರಿಸ್ತೀನಿ ಬನ್ನಿ.
Okay okay.
So ಒಂದೊಂದೇ ಒಂದೊಂದು ಪ್ಯಾಟರ್ನ್ ನ ಇಟ್ಕೊಂಡು ತೋರಿಸ್ತೀನಿ. Look at the colour, beautiful ಆಗಿದೆ ಅಲ್ಲ, ಸೂಪರ್ ಆಗಿದೆ.
English green colour ಅಲ್ಲ? ಎಸ್. ಓಕೆ.
ಸೊ ಇದು ನೋಡಿ, ಇದು ಒಂಥರ ಗ್ರೀನ್, ಪಿಸ್ತಾ ಗ್ರೀನ್ ಅನ್ನೋದಕ್ಕಿಂತ ಬೇರೆ ಗ್ರೀನ್ ಅಂತ ಹೇಳ್ಬೋದು.
ಪಿಸ್ತಾ ಗ್ರೀನ್ ಅಲ್ಲ?
ಒಂಥರ ಗ್ರೀನ್, ಪಿಸ್ತಾನೂ ಇಲ್ಲ, ಒಂಥರ ಗ್ರೀನ್ ಇದೆ.
ಓಕೆ.
ಸೊ ಮತ್ತೆ ಮೇ ಬಿ ಪಿಸ್ತಾ ಇದ್ರೂ ಇರ್ಬೋದು, ಯಾಕಂದ್ರೆ ಇದರಲ್ಲಿ ಒಂಥರ ವೈಟಿಶ್ ಕಲರ್ ಮಿಕ್ಸ್ ಇರೋದ್ರಿಂದ ಒಂಥರ ಹೈಲೈಟ್ ಆಗಿ ಕಾಣಿಸ್ತಿದೆ.
ಹ್ಞೂ. Yes
so next ಬಂದು yellow yellow dirty fellow. So ಈ ಕಲರ್.
<laughs> yes.
So Suni phone ಮಾಡಿದಾಗ ಹಲೋ ಅಂತಂದ್ರೆ, ಆ yes hello hello dirty fellow sitting on the buffalo ಹೇಳಿ, ಈ ಕಡೆ ಅನುಪಮ, ಆ ಕಡೆಯಿಂದ ಯಾರು ಅಂತ ಕೇಳ್ತಿದ್ದೆ.
<laughs>
ಸೊ ಇದು ಒಂದು ಜಾಲ್ ಪ್ಯಾಟರ್ನ್ ಅಲ್ಲಿ ನೋಡಿ, grey colour.
Greyish colour, grey cement grey ಒಂಥರ.
ಹೌದು, ಹೌದು, ಸಿಮೆಂಟ್ ಗ್ರೇ.
ಹ್ಞೂ.
ಹಾಗೆ this is beautiful pink colour.
S.
Baby pink colour.
Pink. ಹಾಗೆ last but not the least,
ನೀವು ವೇರ್ ಮಾಡಿರುವಂತಹ
ನಾನು ವೇರ್ ಮಾಡಿರುವಂತಹ peach colour.
Peach, Yes, peach.
Pattern ಅಲ್ಲಿ ಒಂದಿದೆ, ಹಾಗೆ ಏನು ಲೆಹರಿಯಾ ಪ್ಯಾಟರ್ನ್ ಅಲ್ಲಿ ಇದೆ.
ಲೆಹರಿಯಾ.
ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. Price Rupees, free shipping ಇರುತ್ತೆ.
799. Okay, thank you, thank you.